ನಮಸ್ಕಾರ ತೀರ್ಥಹಳ್ಳಿಯ ರೈತರುಗಳು ಮೀನುಗಾರಿಕೆ ಸಂಬಂಧಿತವಾಗಿ ಕೆಲವೊಂದಿಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ ಅಂತ ನಮಗೆ ಫೋನ್ ಮುಖಾಂತರ ತಿಳಿಸಿದರು. ಸೊ ಇವತ್ತು ಒಂದಿಷ್ಟು ಮೀನುಗಾರಿಕೆಯ ವೃತ್ತಿಯಲ್ಲಿ ತೊಡಗಿರ್ತಕ್ಕಂಥದ್ದು, ಅಂದರೆ ಅರೆಕಾಲಿಕ ವೃತ್ತಿ, ಫುಲ್ ಟೈಮ್ ಅಂತಲ್ಲ. ತೋಟದಲ್ಲಿ ಅಡಿಕೆ ಬೆಳೆದಿದ್ದೀವಿ, ಗದ್ದೆ ಬೆಳೆದಿದ್ದೀವಿ, ಜೊತೆಗೆ ಒಂದು ಕೆರೆ ಇದೆ. ಆ ಕೆರೆಯಲ್ಲಿ ಏನಾದರೂ ನಾವು ಸ್ವಲ್ಪ ಮೀನು ಬೆಳ್ಕೊಬೋದಾ, ಏನು ವ್ಯಾಪಾರಕ್ಕಂತಲ್ಲ, ಮನೆ ಖರ್ಚಿಗೆ ಏನಾದ್ರು ಬೆಳ್ಕೊಬೋದಾ ಅಂತ ಒಂದಿಷ್ಟು ಜನ ಕೇಳಂಥದ್ದು. ಸೊ ನಮ್ಮ ಮಲೆನಾಡಿನಲ್ಲಿ 60-40, 100-100, 100 ಬೈ 200 ಈ ಥರ ಕೆರೆಗಳಲ್ಲಿ ಮೀನುಗಳನ್ನು ಬೆಳ್ಕೊಳ್ಬೋದು. ಆದರೆ ಯಾಕೆ ಸಕ್ಸಸ್ಫುಲ್ ಆಗ್ತಾ ಇಲ್ಲ ನಾವು ಅಂತ ಹೇಳಿದ್ರೆ ಬಲವಾದಂಥ ಉದ್ದೇಶ ಇದೆ. ಎಲ್ಲ ಜಿಲ್ಲೆಗಳಿಗೂ ಕಂಪೇರ್ ಮಾಡಿದ್ರೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ, ಅದರಲ್ಲೂ ನಮ್ಮ ತೀರ್ಥಹಳ್ಳಿ, ಹೊಸನಗರ, ಚಿಕ್ಕಮಗಳೂರು ಭಾಗದಲ್ಲಿ ಭಾಳ pH level ಕಡಿಮೆ ಇರ್ತಕ್ಕಂಥದ್ದು. ಅಂದರೆ ನೀರಿನಲ್ಲಿ ಉಷ್ಣತೆ ಕಡಿಮೆ ಇರುತ್ತೆ. ಯಾವಾಗಲೂ ನಮ್ಮ ಸ್ಟಾಕ್ ಮಾಡಿರ್ತಕ್ಕಂಥ ನೀರು ಭಾಳ ಕೋಲ್ಡ್ ಆಗಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ರೈತ ಬಾಂಧವರೇ, ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಜಾಯ್ನ್ ಆಗಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ಕೊಡ್ತೀನಿ.